Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಆ್ಯಸ್ ಯೂಶ್ವಲ್ ವೀಡಿಯೋನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ವಿಡಿಯೋ ಬಂದುಬಿಟ್ಟು 11 ಗಂಟೆ ಆಗಿದೆ ಇವಾಗ ಟೈಮು. ನಾನು ರೆಡಿ ಆಗ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಖುಷಿ ಸ್ಕೂಲ್ ಹತ್ರ ಹೋಗಬೇಕು. ಅವಳದು ಹೊಸ ಯೂನಿಫಾರ್ಮ್ ಬಂದಿದೆ ಅಂತೆ, ಸೊ ಅದನ್ನ ಕಲೆಕ್ಟ್ ಮಾಡಬೇಕು ಅಂತೇಳಿ ಹೋಗ್ತಾಯಿದ್ದೀನಿ. ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ತಲೆ ಸ್ನಾನ ಮಾಡಿದ್ದೀನಿ. ಅದಿನ್ನೂ ಕೂದಲು ಒಣಗಿಲ್ಲ, ಸೊ ಹಂಗಂಗೆ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೂಸಾಗಿ ಜಡೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಹಾಗೆ ಬಿಟ್ಕೊಂಡು ಹೋದರೆ ಮತ್ತೆ ಗಾಳಿಗೆಲ್ಲ ಸಿಕ್ಕಾಗ್ಬಿಡುತ್ತೆ ಕೂದಲು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಲೂಸಾಗಿ ಒಂದು ಜಡೆ ಹಾಕ್ತಾಯಿದ್ದೀನಿ. ನನ್ನ ಕೂದಲಂತೂ ಇತ್ತೀಚೆಗೆ ತುಂಬ ಅಂದರೆ ತುಂಬಾ ಉದುರುತ್ತಾ ಇದೆ. ಮನೇಲಿ ಎಲ್ಲಿ ನೋಡಿದರೂ ನನ್ನ ಕೂದಲೇ ಕಾಣಿಸ್ತಾ ಇರುತ್ತೆ.
ಇನ್ನು ಇವತ್ತು ಬೆಳಗ್ಗೆಯಿಂದನೇ ನನಗೆ ವಿಪರೀತ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನಿವತ್ತು ಸರಿಯಾಗಿ ವಾಕ್ ಎಕ್ಸಸೈಸು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹೊರಗಡೆ ಗಾಳೀಲಿ ವಾಕ್ ಮಾಡಿದರೆ ತಲೆನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮನೆಯಲ್ಲೇ ಒಂದು ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡಿಬಿಟ್ಟೆ ಅಷ್ಟೇ. ಇನ್ನು ಇವತ್ತು ತಿಂಡಿಗೆ ಬಂದುಬಿಟ್ಟು ನಾನು ಬ್ರೆಡ್ ಟೋಸ್ಟು ಮತ್ತು ಚಿತ್ರಾನ್ನ ಮಾಡಿದ್ದೆ. ಯಾಕೆಂದರೆ ಮಧ್ಯಾಹ್ನ ಮತ್ತು ನನಗೆ ಸ್ಕೂಲ್ ಹತ್ರ ಎಲ್ಲ ಹೊರಗಡೆ ಹೋಗಿ ಬಂದಾದಮೇಲೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಚಿತ್ರಾನ್ನ, ಮೊಸರನ್ನ ಮತ್ತು ಬ್ರೆಡ್ ಟೋಸ್ಟ್ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಅದೇ ಸಾಕಾಗುತ್ತೆ. ಇನ್ನು ಹಸ್ಬೆಂಡ್ಗೆ ಇವತ್ತು ಕೆಲಸ ಬೇಗ ಇದ್ದಿದ್ದರಿಂದ ಅವರು ಬೆಳಗ್ಗೆ 8:30ಗೆ ಹೋಗಿದ್ದಾರೆ. ಮಕ್ಕಳು 9 o'clock ಹೋದರು. ಸೊ ಅವ್ರನ್ನ ಬಿಟ್ಟು ಬಂದುಬಿಟ್ಟು ನಾನು ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡ್ತಾಯಿದ್ದೆ ಹಾಲಲ್ಲಿ TV ನೋಡಿಕೊಂಡು. ಸೊ ಇವಾಗ ಫೋನ್ ಮಾಡಿದರು ಅವರು, ರೆಡಿಯಾಗು ಹೋಗೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ಎಲ್ಲದನ್ನು ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೀನಿ. ನನಗೆ ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಇಟ್ಬಿಟ್ರೆ ಸಮಾಧಾನ, ಯಾಕಂದರೆ ಮತ್ತೆ ಬಂದಮೇಲೆ ನಾನೇ ಮಾಡ್ಕೋಬೇಕು. ಸೊ ಹಂಗಂಗೆ ಬಿಟ್ಟೋದ್ರೆ ಆಗಲ್ಲ ಅಂತೇಳಿ ಎಲ್ಲದನ್ನು ಕ್ಲೀನಾಗಿ ತೆಗೆದಿಟ್ಟಿದ್ದೀನಿ. ಇನ್ನು ಮನೇಲಿ ಸೋಫಾ ತುಂಬಾ ಹಾಳಾಗಿಬಿಟ್ಟಿದೆ. ಸೊ ಅದಕ್ಕೆ ಅದರದ್ದು ಕ್ಲಾತ್ ಚೇಂಜ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಶಾಪ್ ಹತ್ರ ಹೋಗಿ ಬುಕ್ಲೆಟ್ ಇಸ್ಕೊಂಡು ಬಂದಿದ್ವಿ ನಿನ್ನೆ ನೈಟು. ಸೊ ಯಾವುದಾದ್ರೂ ಸೆಲೆಕ್ಟ್ ಮಾಡೋಣ ಅಂತೇಳಿ. ಇದರಲ್ಲಿ ಏನೂ ಅಷ್ಟು ಇಷ್ಟ ಆಗಿಲ್ಲ, ಅದಕ್ಕೆ ನಾವು ಓನ್ ಡಿಸೈನ್ನೇ ಒಂದು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಅದನ್ನು ಅವ್ರಿಗೆ ಹೋಗಿ ತೋರಿಸ್ಬೇಕು ಇವಾಗ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅವ್ರ ಹತ್ರ ಕೇಳಿಬಿಟ್ಟಿದ್ದೇನೋ ಇಲ್ಲ ಅಂತ. ಇನ್ನು ಇದು ಬಂದುಬಿಟ್ಟು ನಾವು ಮೈಸೂರಿಗೆ ಹೋಗಿದ್ವಲ್ಲ ಅದೇ ಬರ್ಡೇಗೆ ಅಲ್ಲಿ ಫೋಟೋ ತೆಗ್ಸಿದ್ದು. ಇದನ್ನು ನಾನು ಈ ಥರ ವಾಲ್ಗೆ ಹಾಕಿದ್ದೀನಿ. <laughs> ಇದಂತೂ ಒಂಥರ ವಾಲ್ ಆಫ್ ಮೆಮೊರಿ ಥರ ಆಗಿಬಿಟ್ಟಿದೆ ನನಗೆ. ಒಂದೊಂದೇ ಒಂದೊಂದೇ ಫೋಟೋ ಆ್ಯಡ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಬೈತಾಯಿದ್ರು, ಇದೇನು ಬಾಡಿಗೆ ಮನೆ ಅಂದ್ಕೊಂಡಿದ್ಯೋ ಸ್ವಂತ ಮನೆ ಅಂದ್ಕೊಂಡಿದ್ಯೋ ಅಷ್ಟೊಂದು ಫೋಟೋ ಹಾಕ್ತಿದ್ಯಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಾಣಿಸುತ್ತೆ, ನಮಗೆ ನೆನಪಿರುತ್ತೆ ಹೋಗ್ತಾ ಬರ್ತಾ ನೋಡ್ತಾ ಇದ್ದರೆ ಅಂತ ಹೇಳ್ಬಿಟ್ಟು ನಾನು ಹಾಕಿದ್ದೀನಿ. ಅದೇನಿಲ್ಲ, ಜಸ್ಟ್ 2 ಸೈಡ್ ಟೇಪ್ ಬರುತ್ತಲ್ಲ ಅದನ್ನ ಹಾಕಿ ಚಿಕ್ಕ ಚಿಕ್ಕದಿಂಗೆ ಪೇಸ್ಟ್ ಮಾಡಿದ್ದೀನಿ. ತೆಗೆದ್ರೆ ಬಂದುಬಿಡುತ್ತೆ, ವಾಲ್ ಏನು ಗಲೀಜು ಆಗಲ್ಲ ಅದು. ಸೊ ಇನ್ನು ನಾನು ರೆಡಿಯಾಗಿ ಕುಂಕುಮ ಇಟ್ಕೋತಿದ್ದೀನಿ. ನಾನು ಹೊರಗಡೆ ಹೋಗ್ಬೇಕಾದ್ರೆ ನಾನು ದೇವ್ರಿಗೆ ಕೈ ಮುಗಿದು ಕುಂಕುಮ ಇಟ್ಕೊಂಡೇ ಹೋಗೋದು. ಇದು ಖುಷಿದು ಯೂನಿಫಾರ್ಮು ಅವಳದು. ನಾವು ಲಾಸ್ಟ್ ವೀಕೆ ಇಸ್ಕೊಂಡು ಬಂದಿದ್ವಿ, ಬಟ್ ಅದು ತೀರಾ ಲೂಸ್ ಇದೆ. ಸೊ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ. ಹಸ್ಬೆಂಡು ಬಂದರು. ಸೊ ಈಗ ಹೊರಡ್ತಾ ಇದ್ದೀವಿ ನಾವು. ಇನ್ನು ಇವತ್ತು ಹೊರಟಿದ್ದ ಟೈಮ್ ಹೆಂಗಿತ್ತೋ ಏನೋ ಗೊತ್ತಿಲ್ಲ. ಅಲ್ಲಿ ಸೋಫಾ ಸ್ಟಿಚ್ ಮಾಡೋರ ಹತ್ರ ಹೋಗಿದ್ವಿ, ಅವ್ರದ್ದು ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅವ್ರಿಗೆ ಹೊರಗಡೆ ಶಾಪ್ ಹತ್ರ ನಂಬರ್ ಇತ್ತು ಅಂತ ಹೇಳಿ ಫೋನ್ ಮಾಡಿದ್ವಿ. ಸೊ ಅವ್ರು ಹೇಳಿದರು, ನಾವು ಹುಲ್ಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಇನ್ನು ಇವತ್ತು ಬರಲ್ಲ ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಅದು ಬುಕ್ಲೆಟ್ನ ಅಲ್ಲೇ ಪಕ್ಕದ ಅಂಗಡಿಯಲ್ಲಿ ಕೊಟ್ಬಿಟ್ಟು ನಾವು ವಾಪಸ್ಸು ಖುಷಿ ಸ್ಕೂಲ್ ಹತ್ರ ಹೋದ್ವಿ. ಸೊ ಇದು ಬಂದ್ಬಿಟ್ಟು ನಮ್ಮ ಖುಷಿದು ಸ್ಕೂಲು. ತುಂಬ ದೊಡ್ಡದಿದೆ ಇದು ಸ್ಕೂಲು. ಇದರಲ್ಲಿ ಆಲ್ಮೋಸ್ಟ್ ನರ್ಸರಿಯಿಂದ ಕಾಲೇಜ್ವರೆಗೂ ಇದೆ. ಇಲ್ಲಿ ಬೇರೆ ಬೇರೆ ಮಾಡಿದ್ದಾರೆ. ಸ್ಟೇಟು, CBSE, ಆಮೇಲೆ ಕಾಲೇಜು ಮೂರು ಬೇರೆ ಬೇರೆಯೇ ಇದೆ ಸ್ಕೂಲಲ್ಲಿ. ಸೊ ಇನ್ನೊಂದು ಏನಪ್ಪ ಅಂದರೆ, ನಾನು ಮಾಡಿದ ಒಂದು ಮಿಸ್ಟೇಕ್ ಏನಂದರೆ, ಅವರು ನಿನ್ನೆ ಮೆಸೇಜ್ ಹಾಕಿದ್ರು ಸ್ಕೂಲಿಂದ. ಅದನ್ನು ನಾನು ಅರ್ಧಂಬರ್ಧ ಓದ್ಬಿಟ್ಟಿದ್ದೀನಿ. ಬುಧವಾರದಿಂದ ಸ್ಕೂಲ್ ಯೂನಿಫಾರ್ಮ್ಸ್ ಅವೈಲಬಲ್ ಇರುತ್ತೆ ಅಂತ ಅವ್ರು ಹಾಕಿದ್ದಾರೆ. ಬಟ್ ನಾನು ಯೂನಿಫಾರ್ಮ್ ಬಂದಿದೆ ಅನ್ನೋದಷ್ಟೇ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಸೊ 9:30ಯಿಂದ 5 o'clockವರೆಗೂ ಅವೈಲಬಲ್ ಇರುತ್ತೆ ಸ್ಕೂಲ್ ಯೂನಿಫಾರ್ಮು ಎಕ್ಸ್ಚೇಂಜ್ ಮಾಡ್ಕೊಳ್ಳೋರಿಗೆ ಅಂತೇಳಿ. ಸೊ ಅಲ್ಲೂ ಕೆಲಸ ಆಗಲಿಲ್ಲ ಸ್ಕೂಲ್ ಹತ್ರ. ಅವ್ರು ಬಂದುಬಿಟ್ಟು ನಾಳೆನೇ ಬರ್ಬೇಕು, ಇವತ್ತು ಕೊಡಲ್ಲ ಅಂತ ಹೇಳಿಬಿಟ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಿದ್ವಲ್ಲ ಅಂಥೇಳಿ ವಾಪಸ್ ಬರ್ತಾ ಹಾಗೆ ರಿಲಯನ್ಸ್ ಹತ್ರ ಹೋಗಿ ಒಂದಷ್ಟು ತರಕಾರಿ, ಆಮೇಲೆ ಪನ್ನೀರು, ಚೀಸು, ಆಮೇಲೆ ಕಾರ್ನು ಎಲ್ಲ ಬೇಕಿತ್ತು. ಸೊ ಹಂಗಾಗಿ ಎಲ್ಲ ತೊಗೊಂಡು ಜೊತೆಗೆ ಒಂದಿಷ್ಟು ತರಕಾರಿನೂ ತೊಗೊಂಡು ಮನೆಗೆ ಬಂದ್ವಿ. ಆದ್ಯನೂ ಕರ್ಕೊಂಡು ಇದಷ್ಟೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟು 2 ಗಂಟೆ ಆಯಿತು. ಸೊ ಬಂದುಬಿಟ್ಟು ನಾವು ಒಂದು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಆದ್ಯನೂ ಮಲಗಿಸಿ ಏನೋ ನಾನಾದರೂ ಚೆನ್ನಾಗಿ ಬೈಸ್ಕೊಂಡೆ, ಕೇಳಿ ಕರೆಕ್ಟಾಗಿ ಓದ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ತಾನೆ, ಸುಮ್ಮನೆ ಕೆಲಸ ವೇಸ್ಟ್ ಇವತ್ತೆಲ್ಲ ಅಂತೇಳಿ ಬೈತಾಯಿದ್ರು. ಯಾಕಂದರೆ ನಮ್ಮ ಮನೆಯಿಂದ ನಮ್ಮ ಖುಷಿ ಸ್ಕೂಲ್ಗೆ ಆಲ್ಮೋಸ್ಟ್ ಹತ್ತತ್ರ ಅಂದರೂ ಒಂದು 5 ಕಿಲೋಮೀಟರ್ಸ್ ಆಗುತ್ತೆ ಹೋಗಿ ಬರೋಕ್ಕೆ. ಆಮೇಲೆ ಇಲ್ಲಿಂದ ನನಗೇನಂದರೆ ಆಟೋ ಸಿಗಲ್ಲ ಮನೆ ಹತ್ರದಿಂದ ನಾನು ಸ್ಕೂಲ್ಗೆ ಹೋಗ್ಬೇಕಂದ್ರೆ. ಅದಕ್ಕೆ ಈ ಥರ ಏನಾದರೂ ಇದ್ದಾಗ ನಾನು ಮನೆಯವ್ರಿಗೆ ಹೇಳ್ಬಿಡ್ತೀನಿ, ಅವರೇ ಕರ್ಕೊಂಡು ಹೋಗ್ತಾರೆ ರಜೆ ಹಾಕ್ಬಿಟ್ಟು. ಹಂಗಾಗಿ ಸುಮ್ಮನೆ ಇವತ್ತು ಅರ್ಧ ದಿನ ಕೆಲಸ ವೇಸ್ಟ್ ನನಗೆ ಅಂತೇಳಿ ಬೈತಾಯಿದ್ರು ಅವರು. ಇನ್ನು ಇದು ಬಂದುಬಿಟ್ಟು ನಾನು ಈವ್ನಿಂಗ್ ತರಕಾರಿ ಎಲ್ಲನೂ ತುಂಬಿಡ್ತಾಯಿದ್ದೀನಿ. ಮಧ್ಯಾಹ್ನ ನನಗೆ ಹೋಗಿ ಬಂದು ಸುಸ್ತಾದಂಗೆ ಆಗಿತ್ತು ಅಂತೇಳಿ ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ ನಾನು. ಇವಾಗ ಎಲ್ಲದನ್ನು ಎತ್ತಿಟ್ಬಿಟ್ಟು ನಾನು ಮತ್ತೆ ಇವಾಗ ಅಡುಗೆ ಮಾಡಬೇಕೇನಾದರೂ. ಇವಾಗ ನಾನೇನು ಊಟ ಮಾಡಲ್ಲ, ಮಕ್ಕಳಿಗಷ್ಟೇ ಏನಾದರೂ ಒಂದು ಸ್ವಲ್ಪ ಮಾಡ್ತೀನಿ.
ಇನ್ನು ಯೂಶ್ವಲಿ ಹಣ್ಣೆಲ್ಲ ಬಂದುಬಿಟ್ಟು ನಾವು ಹೊರ್ಗಡೆನೇ ತೊಗೊಳ್ಳೋದು. ಬಟ್ ನಿನ್ನೆ ರಿಲಯನ್ಸ್ ತರಕಾರಿ ತೊಗೊಳೋಣ ಅಂತ ಹೋದಾಗ ಏಲಕ್ಕಿ ಬಾಳೆಹಣ್ಣು, ವಾಟರ್ ಮಿಲನ್ ಎಲ್ಲ ಚೆನ್ನಾಗಿತ್ತು. ಸೊ ಎಲ್ಲಾದರೂ ಒಂದೇ ಅಲ್ವಾ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಹೊರ್ಗಡೆಗಿಂತ ರಿಲಯನ್ಸಲ್ಲೇ ಕಡಿಮೆ ಇತ್ತು. ಸೊ ನಾವು ಇಲ್ಲಿ ಏಲಕ್ಕಿ ಬಾಳೆಹಣ್ಣು 100 ರೂಪಾಯಿ ಕೆಜಿ ಕೊಡ್ತಾರೆ ಹೊರ್ಗಡೆ. ಬಟ್ ಅಲ್ಲಿ ನಮಗೆ ಬರೀ 70 ರುಪೀಸು 71 ರುಪೀಸು ಎಷ್ಟೋ ಇತ್ತು. ಸೊ ಅದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದ್ವಿ, ಆದ್ಯಂಗೆ ಇಷ್ಟ ಅಂತೇಳಿ. ಇನ್ನು ನಾನು ಅದೆಲ್ಲ ತರಕಾರಿ ತೆಗೆದಿಟ್ಬಿಟ್ಟು ಮಕ್ಕಳಿಗೆ ಒಂದು ಸ್ವಲ್ಪ ಊಟ ಮಾಡಿ ಮಲಗಿಸಿದ್ವಿ. ನಾನು ಇವಾಗ ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಬಂದುಬಿಟ್ಟು ಇವತ್ತು ನಾನು ಎಕ್ಸಸೈಸ್ ಏನೂ ಮಾಡಿಲ್ಲ, ಯಾಕಂದರೆ ನಂಗೆ ತಲೆನೋವು ಇದ್ದಿದ್ದು ಇನ್ನೂ ಕಡಿಮೆನೇ ಆಗಿರಲಿಲ್ಲ. ಸೊ ಅದಕ್ಕೆ ನಾನು ಬೆಳಗ್ಗೆ ಎದ್ದಿದ್ದೆ 6 o'clockಗೆ. ಸೊ ಫ್ರೆಶ್ ಅಪ್ ಆಗಿ ಬಂದು ನಾನಿವಾಗ ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿನ್ನೆ ಮಧ್ಯಾಹ್ನ ಆಮೇಲೆ ನೈಟ್ ಎರಡು ಹೊತ್ತು ರೈಸೇ ಆಗಿತ್ತು, ಅದಕ್ಕೆ ಇವತ್ತು ಚಪಾತಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಖುಷಿ ಬರೀ ಕ್ಯಾಪ್ಸಿಕಮ್ನ ಈ ಥರ ಈರುಳ್ಳಿ ಹೆಚ್ಚಾಕ್ಬಿಟ್ಟು ಮಾಡಿದರೆ ತಿನ್ನಲ್ಲ, ಹಾಗಾಗಿ ನಾನಿದು ಗ್ರೇವಿ ಟೈಪೇ ಮಾಡ್ತೀನಿ. ಹಿಂಗೆ ಮಾಡಿದರೆ ಇಷ್ಟ ಆಗುತ್ತೆ ಅವಳಿಗೆ, ತಿಂತಾಳೆ ಅಂತ ಹೇಳ್ಬಿಟ್ಟು. ಇನ್ನು ಇದಕ್ಕೆ ಬಂದುಬಿಟ್ಟು ನಾನು ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ ಎರಡು ದೊಡ್ಡ ದೊಡ್ಡ ಸ್ಲೈಸ್ ಮಾಡ್ಕೊಂಡು ಮಾಡ್ತೀನಿ. ಇದಕ್ಕೆ ಮಸಾಲೆಗೆ ಬಂದುಬಿಟ್ಟು ನಾನು ಈರುಳ್ಳಿ ಮತ್ತು ಒಂದು 3 ಟೊಮೆಟೊ ಕಟ್ ಮಾಡಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಇನ್ನು ಈ ಗ್ರೇವಿ ಮಾಡೋಕ್ಕೆ ನಾನು ಆಯಿಲು ಮತ್ತು ಬಟ್ರ್ ಎರಡು ಯೂಸ್ ಮಾಡ್ತೀನಿ. ನೀವು ಬೇಕಂದರೆ ತುಪ್ಪನೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಅದು ಒಂದು ಕಡೆ ಫ್ರೈ ಆಗೋ ಅಷ್ಟೊತ್ತಿಗೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಕ್ಯಾಪ್ಸಿಕಮ್ನು ಹೆಚ್ಕೊಂಡ್ಬಿಡ್ತೀನಿ, ಕ್ಯಾಪ್ಸಿಕಮ್ ಮತ್ತು ಆನಿಯನ್ನು. ಸೊ ಇದೆರಡು ಹೆಚ್ಕೊಂಡು ನಾನು ಇದನ್ನು ಫ್ರೈ ಮಾಡೋ ಅಷ್ಟೊತ್ತಿಗೆ ಈಗ ಮಸಾಲೆಗೆ ಏನು ಫ್ರೈ ಮಾಡೋಕ್ಕೆ ಇಟ್ಟಿದ್ನಲ್ಲ ಅದು ತಣ್ಣಗಾಗುತ್ತೆ ಮಿಕ್ಸಿಗೆ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ ನಾನು. ಸೊ ಇದು ಆಲ್ಮೋಸ್ಟ್ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನಿಮಗೆ ಈ ಮಸಾಲೆಗೆ ಬೇಕಂದರೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲದನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೋಬೋದು. ಬಟ್ ನಾನೀಗ ಅದೇನು ಮಸಾಲೆದು ಹುರ್ಕೊಂಡಿದ್ನಲ್ವ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ನಾನು ಇವಾಗ ಬಟರ್ ಹಾಕಿಬಿಟ್ಟು ಈ ಪನ್ನೀರನ್ನ ಫ್ರೈ ಮಾಡ್ಕೋತೀನಿ. ಲೈಟಾಗಿ ಫ್ರೈ ಮಾಡ್ಕೋತೀನಿ, ಯಾಕಂದರೆ ಅದು ಸ್ಮೂತಾಗಿ ಹಂಗೆ ಚೆನ್ನಾಗಿರುತ್ತೆ. ಜಾಸ್ತಿ ಫ್ರೈ ಮಾಡಿಬಿಟ್ರೆ ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಒಂದು 2 ಮಿನಿಟ್ಸ್ ಬಾಡಿಸ್ಕೋತೀನಿ ಅಷ್ಟೇ. ಇದು ಮಸಾಲೆ ಹುರಿದಿರೋ ಪ್ಯಾನ್ ಆಗಿರೋದ್ರಿಂದ ಸ್ವಲ್ಪ ರೋಸ್ಟ್ ಆಗಿರೋ ಥರ ಕಾಣಿಸ್ತಾ ಇದೆ, ಅದು ಏನಿಲ್ಲ, ಅದು ಕಲರ್ ಬಿಟ್ಕೊಂಡಿದೆ ಅಷ್ಟೇ ಮಸಾಲೆದು. ಸೊ ಇದನ್ನೊಂದು 2 ಮಿನಿಟ್ಸ್ ಹಿಂಗೆ ಫ್ರೈ ಮಾಡ್ಕೊಂಡು ತಕ್ಕೊಂಡು ಅದಕ್ಕೆ ಇವಾಗ ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಒಂದು 4 ಮಿನಿಟ್ಸು ಲೋ ಫ್ಲೇಮಲ್ಲಿ ಹುರ್ಕೋತೀನಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ.
ಸೊ ಇದೆರಡೂ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗಿದು ಟೇಸ್ಟು ರೆಸ್ಟೋರೆಂಟಲ್ಲಿ ತಿಂತೀವಲ್ಲ ನಾವು, ಅದೇ ಥರನೇ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಫ್ರೈ ಮಾಡೋ ಅಷ್ಟೊತ್ತಿಗೆ ಇದು ಮಸಾಲೆ ಏನು ಹುರ್ಕೊಂಡಿದ್ವಲ್ಲ ಅದು ತಣ್ಣಗಾಗಿತ್ತು. ಸೊ ನಾನೀಗ ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಮಿಕ್ಸ್ ಮಾಡ್ಕೋತೀನಿ. ಗೋಡಂಬಿನ ನೀವು ನೆನೆ ಹಾಕ್ಬಿಟ್ಟು ಬೇಕಿದ್ದರೂ ಪೇಸ್ಟ್ ಮಾಡ್ಕೋಬೋದು, ಬಟ್ ನಾನಲ್ಲಿ ಮಿಕ್ಸಿಗೆ ಮಾಡ್ಕೋತೀನಲ್ಲ ಅದ್ರ ಜೊತೆಗೇ ಹಾಕ್ಕೊಂಬಿಡ್ತೀನಿ, ಹಾಗೂ ಚೆನ್ನಾಗಿರುತ್ತೆ.
ಇದು ನಾವು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಮಸಾಲೆ, ಅದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ ಗೋಡಂಬಿ ಮತ್ತು ಒಂದು ಚಿಕ್ಕದು ಏಲಕ್ಕಿ, ಒಂದು ಚೂರೇ ಚೂರು, ಒಂದು ಕಾಲು ಇಂಚ್ಗಿಂತ ಕಡಿಮೆ ಆಗೋಷ್ಟೇ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ನಿಮ್ಮ ಟೇಸ್ಟ್ ನೋಡಿ ಹಾಕ್ಕೊಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು. ನಾನಿಲ್ಲಿ 1.5 ಸ್ಪೂನ್ ಹಾಕಿದ್ದೀನಿ. ನಮ್ಮ ಖಾರ ಏನಷ್ಟು ಖಾರ ಇಲ್ಲ ಅದು, ಸೊ ಹಂಗಾಗಿ ಹಾಕ್ಕೊಂಡಿದ್ದೀನಿ ನಾನು. ಇನ್ನೂ ಒಂದು ಸ್ವಲ್ಪ ಹಳದಿ ಪೌಡ್ರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕೊಂಬಿಡ್ತೀನಿ. ಯಾಕಂದರೆ ಇದು ಗೋಡಂಬಿ ಹಾಕಿರೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಪೇಸ್ಟು. ಸೊ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು. ನೀವು ಇದು ರುಬ್ಬಬೇಕಾದ್ರೆ ಬೇಡ ಅಂದರೆ ಗ್ರೇವಿ ಮಾಡಬೇಕಾದ್ರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ವಾಟ್ರನ್ನ ಆ್ಯಡ್ ಮಾಡ್ಕೋಬೋದು ನೀವು. ನಾನು ರುಬ್ಬಬೇಕಾದ್ರೇ ಹಾಕ್ತೀನಿ.
ಸೊ ಅದೆಲ್ಲ ರೆಡಿ ಮಾಡಿಟ್ಟು ಬಂದು ನನಗೆ ಒಂದು ಸ್ವಲ್ಪ ಸುಸ್ತಾದಂಗೆ ಆಗ್ತಾಯಿತ್ತು. ಅದಕ್ಕೆ ಕುತ್ಕೊಂಡು ಒಂದು ಸ್ವಲ್ಪ ನೀರು ಕುಡಿದು ಸಮಾಧಾನ ಮಾಡ್ಕೋತಾ ಇದ್ದೆ. ನಿನ್ನೆ ಬೆಳಗ್ಗೆಯಿಂದನೂ ಸ್ಟಾರ್ಟ್ ಆಗಿತ್ತು ತಲೆನೋವು, ಇವತ್ತಾದರೂ ಹಾಗೆ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳದು ಸ್ಕೂಲ್ ಇದೆ, ಹಸ್ಬೆಂಡ್ ಆಫೀಸಿಗೆ ಹೋಗಬೇಕು, ಎಲ್ಲ ಕೆಲಸನೂ ಆಗಬೇಕಲ್ಲ, ಅದಕ್ಕೋಸ್ಕರನೇ ನಾನು ಎದ್ದು ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಇನ್ನು ಇವಾಗ ಬಂದುಬಿಟ್ಟು ಆವಾಗಲೇ ಏನು ಮಸಾಲೆ ಹುರ್ಕೊಂಡಿದ್ವಲ್ಲ ಅದೇ ಪ್ಯಾನ್ಗೆ ನಾನು ಮತ್ತೆ ಒಂದು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಕಾಯೋಕೆ ಇಟ್ಬಿಟ್ಟು ಅದು ಬಿಸಿ ಆದಾಗ ಒಂದು ಪಲಾವ್ ಎಲೆ ಹಾಕಿದ್ದೀನಿ ಅಷ್ಟೇ. ಮತ್ತು ಏನು ಜೀರಿಗೆ ಆ ಥರದ್ದು ಏನೂ ಹಾಕಿಲ್ಲ ನಾನು. ಡೈರೆಕ್ಟಾಗಿ ಏನು ರುಬ್ಕೊಂಡಿದ್ವಲ್ಲ ಪೇಸ್ಟು ಅದನ್ನು ಹಾಕಿ ಅದು ಒಂದು 2 ಮಿನಿಟ್ಸ್ ಬಾಯ್ಲ್ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡ್ರು, ಜೀರಾ ಪೌಡ್ರು ಅಷ್ಟೇ ಹಾಕ್ತೀನಿ. ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ತೀನಿ ಅಷ್ಟೇ. ಇದು ಆಲ್ರೆಡಿ ನಾವೆಲ್ಲ ಬೇಯಿಸ್ಕೊಂಡು ಮಾಡಿರೋದ್ರಿಂದ ಜಾಸ್ತಿ ಏನು ಟೈಮ್ ಆಗೋಲ್ಲ, ಇವಾಗ ಒಂದು 5 ಮಿನಿಟ್ಸಲ್ಲೇ ಮುಗ್ದೋಗುತ್ತೆ. ಸೊ ಇದೆಲ್ಲ ಹಾಕಿ ಒಂದು 2 ಮಿನಿಟ್ಸ್ ಇದು ಗ್ರೇವಿ ನೋಡಿಕೊಂಡು ಕನ್ಸಿಸ್ಟೆನ್ಸಿಗೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ತಿಕ್ಕಾಗಿದೆ ಅಂತೇಳಿ. ಈಗ ಒಂದು ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡಿಕೊಂಡು ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಪನ್ನೀರು ಕ್ಯಾಪ್ಸಿಕಮ್ನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಆದರೆ ಸಾಕಾಗುತ್ತೆ. ಯಾಕಂದರೆ ಇದು ಆಲ್ರೆಡಿ ಎಲ್ಲದನ್ನು ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಏನು ಟೈಮ್ ಆಗೋಲ್ಲ, ನಾನು ಆವಾಗಲೇ ಹೇಳ್ದಂಗೆ. ಸೊ ಇದು ಕಲಿಸ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡಿ 2 ಮಿನಿಟ್ಸ್ ಬಿಟ್ಟು ಆಫ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಡ್ತೀನಿ. ಅಲ್ಲಿಗೆ ಇದು ಗ್ರೇವಿ ಆಗುತ್ತೆ.
ಇನ್ನು ನಾನು ಚಪಾತಿ ಹಿಟ್ಟು ಬೆಳಗ್ಗೆನೇ ಕಲಸಿಟ್ಟಿದ್ದೀನಿ. ಸೊ ಇದು ಪಲ್ಯದಾಯಿತು. ಇದನ್ನ ಎತ್ತಿಟ್ಬಿಟ್ಟು ನಾನು ಇವಾಗ ಚಪಾತಿ ಮಾಡ್ಕೋತೀನಿ. ಒಂದು 7:30ಗೆಲ್ಲ ನಾನು ತಿಂಡಿ ರೆಡಿ ಮಾಡಿಬಿಟ್ರೆ ನನ್ನ ಮಗಳು ತಿನ್ನೋಕ್ಕೆ ಒಂದು ಹಾಫ್ ಆನ್ ಅವರ್ ಮಾಡ್ತಾಳೆ. ಹಾಗಾಗಿ 7:30ಗೆಲ್ಲ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ರೆಡಿ ಇರುತ್ತೆ. ಇವಾಗ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಒಂದು ಸೈಡ್ ಮಾಡಿಕೊಂಡು ಹಂಗೆ ಬೇಯಿಸ್ಕೊಂಡ್ಬಿಡ್ತೀನಿ, ಬೇಗ ಬೇಗ ಆಗುತ್ತೆ ಅಂತೇಳಿ. ಇನ್ನು ನಾನು ಡೈಲಿ ಬೇಗ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಅಡುಗೆ ಮಾಡ್ತಿದ್ದೆ. ಬಟ್ ಇವತ್ತು ನಾನೇನು ಎಕ್ಸಸೈಸ್ ಮಾಡಿಲ್ಲ, ಹಾಗಾಗಿ ಡೈರೆಕ್ಟ್ ಅಡುಗೆ ಮನೆಯಲ್ಲೇ ನಿಂತ್ಕೊಂಡಿದ್ದೀನಿ. ಇನ್ನು ಚಪಾತಿ ಎಲ್ಲ ಮಾಡಿ ಮಕ್ಳಿಗೆ ತಿಂಡಿ ಹಾಕ್ಕೊಟ್ಟು ಹೋಗಿ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ. ಬಾಕಿ ಕೆಲಸ ಅಡುಗೆ ಎಲ್ಲ ಮತ್ತು ಆಮೇಲೆ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಂದು ವೀಡಿಯೋ. ಆ್ಯಕ್ಚುಲಿ ಇದರಲ್ಲಿ 2 ಡೇಸು ವೀಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, thank you so much for watching my vlog. See in the next vlog. Take care. Bye bye.